ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಸಾಗರ ಹೊಸನಗರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರಿಗೆ ಜನ್ಮದಿನದ ಶುಭಾಶಯಗಳು. ಜನಪ್ರಿಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿರುವ ಅಭಿಮಾನಿಗಳು. ಹುಟ್ಟುಹಬ್ಬದ ಪ್ರಯುಕ್ತ ಆನಂದಪುರದ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸಿಹಿಯನ್ನು ವಿತರಿಸಿದರು. ಬೇಳೂರು ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರಿದ ಬಗರುಕುಂ ಸಮಿತಿ ಸದಸ್ಯರಾದ ರವಿಕುಮಾರ್ ಡಿಎನ್.
ನಮಸ್ಕಾರ, ನಿಮಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಕ್ಷೇತ್ರ ಜನಪ್ರಿಯ ಶಾಸಕರಾದ ನೀವು ಎಲ್ಲ ಜನಾಂಗದ ಸ್ನೇಹಮಯಿ ಎಮ್ ಎಲ್ ಎ ಆಗಿರ್ತೀರಿ. ಅಪಾರವಾದ ಅನ್ಯಾಯಗಳನ್ನು ಹೊಂದಿದ್ದು ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಜನತೆಯ ಕೆಲಸವನ್ನು ಉನ್ನತ ರೀತಿಯಲ್ಲಿ ಮಾಡುತ್ತಿದ್ದೀರಿ. ಈ ಭಾಗದ ಜನಪ್ರಿಯ ಶಾಸಕರನ್ನು ಸರ್ವ ಜನಾಂಗದವರೊಂದಿಗೂ ಹಾಗೂ ಸರ್ವ ಧರ್ಮೀಯರೊಂದಿಗೂ ಬೆರೆತು ಈ ಒಂದು ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ನಿರ್ವಹಿಸ್ತಿದ್ದೀರಿ. ಹಾಗೆಯೇ ಬಂಗಾರಪ್ಪನವರ ಗರಡಿಯಲ್ಲಿ ಬೆಳೆದ ನೀವು ಜನಸಾಮಾನ್ಯರ ಕಣ್ಮಣಿಯಾಗಿದ್ದು ಅವರ ಹಾದಿಯಲ್ಲಿ ನಡೆಯುವ ಏಕಮಾತ್ರ ಎಮ್ ಎಲ್ ಎ ನಮ್ಮ ಗೋಪಾಲಕೃಷ್ಣ ಬೇಳೂರು ಸರ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಸಜ್ಜನ ರಾಜಕಾರಣಿಯಾದ ನೀವು, ಬಂಗಾರಪ್ಪನವರ ಹಾದಿಯಲ್ಲಿ ಬೆಳೆದ ನೀವು ಈ ಒಂದು ಕ್ಷೇತ್ರದ ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದ್ದೀರಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಒಂದು ದಿನಗಳಲ್ಲಿ ಎಲ್ಲ ಒಂದು ಜನಸಾಮಾನ್ಯರಲ್ಲಿ ಒಳ್ಳೆಯ ಸ್ನೇಹಮಯವಾಗಿ ಬೆಳೆಯುವಂಥ ಎಮ್ ಎಲ್ ಎ ಅಂದರೆ ರಾಜ್ಯದಲ್ಲಿ ಏಕೈಕ ಎಮ್ ಎಲ್ ಎ ಸಾಹೇಬ್ರಂದರೆ ನಮ್ಮ ಗೋಪಾಲಕೃಷ್ಣ ಬೇಳೂರು ಸರ್. ನಿಮಗೆ ಈ ಸಂದರ್ಭದಲ್ಲಿ ಸರ್ ನಾನು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ನಿಮಗೆ ಮುಂದಿನ ದಿನಗಳಲ್ಲಿ ರಾಜಕೀಯ ಜೀವನದಲ್ಲಿ ನಿಮಗೆ ಉನ್ನತವಾದ ಹುದ್ದೆ ಸಿಗಲಿ. ಈ ಒಂದು ಸಾಗರ ಮತ್ತು ಹೊಸನಗರ ಕ್ಷೇತ್ರದ ಜನತೆಯ ಸೇವೆಯನ್ನು ಮಾಡಲಿಕ್ಕೆ ಆ ದೇವರು ಇನ್ನು ಮುಂದೆ ನಿಮಗೆ ಅವಕಾಶವನ್ನು ಮಾಡಿಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕವಾದ ಶುಭಾಶಯಗಳನ್ನು ತಿಳಿಸ್ತಾ ನಮಸ್ಕಾರ ಸರ್.
ಬೇಳೂರು ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದ ತಾಲೂಕಿನ ಕಾಂಗ್ರೆಸ್ ಘಟಕದ ಪ್ರಮುಖರಾದ ಉಮೇಶ್ ಎನ್.
ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಾಯಕರು, ಸಾಗರ ಹಾಗೂ ಹೊಸನಗರ ಕ್ಷೇತ್ರದ ಜನಪ್ರಿಯ ಶಾಸಕರು, ಕರ್ನಾಟಕ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಆಗಿರುವಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಾಡು ಕಂಡ ಅತ್ಯಂತ ಕಲರ್ಫುಲ್ ಹಾಗೂ ಅತ್ಯಂತ ಜನಪ್ರಿಯ ಶಾಸಕರಲ್ಲಿ ತಾವೊಬ್ಬರು. ಸಾಗರ ತಾಲೂಕಿನಲ್ಲಿ ಬಡವ ಶ್ರೀಮಂತ ಎನ್ನುವ ಯಾವುದೇ ತಾರತಮ್ಯ ಇಲ್ಲದೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣುವ ಮತ್ತು ಅಭಿವೃದ್ಧಿಯಲ್ಲಿ ಹರಿಕಾರರೆಂದೇ ಗುರುತಿಸಿಕೊಂಡಿರುವ, ಹೆಚ್ಚಿನ ಅನುದಾನ ತಂದು ಸಾಗರ ಕ್ಷೇತ್ರವನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ಯುತ್ತಿರುವ, ಎಲ್ಲ ಪಕ್ಷಗಳ ನಾಯಕರನ್ನು, ಜನಸಾಮಾನ್ಯರನ್ನು ಪ್ರೀತಿಯಿಂದ ಕಾಣ್ತಾ ಇರುವಂಥ ತಾವುಗಳು ಹೆಚ್ಚಿನ ಇನ್ನೂ ಅಭಿವೃದ್ಧಿಯನ್ನು ಹೊಂದಲಿ, ನಿಮ್ಮ ರಾಜಕೀಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಅಧಿಕಾರ ತಮಗೆ ಪ್ರಾಪ್ತಿಯಾಗಲಿ ಅಂತ ಹೇಳ್ತಾ, ನಾಡು ಕಂಡಂಥ ಅತ್ಯಂತ ಕಲರ್ಫುಲ್ ರಾಜಕಾರಣಿ ತಾವು. ಇದಕ್ಕೊಂದು ಉದಾಹರಣೆನ ನಾನು ಕೊಡ್ತೀನಿ. ನಾನು ಈ ಸಲ ಉತ್ತರಾಖಂಡ್ ಪ್ರವಾಸ ಹೋಗಿದ್ದೆ. ಪ್ರವಾಸದಲ್ಲಿ ಪ್ರವಾಸದಲ್ಲಿ ಬದ್ರಿನಾಥ್ ಕ್ಷೇ ಕ್ಷೇತ್ರಕ್ಕೆ ಹೋಗಿದ್ವಿ. ಬದ್ರಿನಾಥಲ್ಲಿ ದೇವಸ್ಥಾನದ ಪಕ್ಕದಲ್ಲೇ ಒಂದು ದೊಡ್ಡ ಆಯುರ್ವೇದಿಕ್ ಒಂದು ಮೆಡಿಕಲ್ ಶಾಪ್ ಇದೆ. ಅಲ್ಲಿ ನಾವು ಕರ್ನಾಟಕದವರು ಅನ್ನೋಕ್ಕೂ ಅವನು ಖುಷಿಯಿಂದ ಮಾತಾಡ್ದ. ಮಾತಾಡ್ತಾ ಯಾವ ತಾಲೂಕವರು ಅಂತ ಕೇಳ್ದ. ಸಾಗರ ತಾಲೂಕು ಅನ್ನೋಕ್ಕೂ ಅವನು ಒಂದೇ ಮಾತಂದ, ಓ ಗಾಗಲ್ಸ್ ಹಾಕಂತಾರಲ್ಲ ಆ ರಾಜಕಾರಣಿ, ಕಲರ್ಫುಲ್ ರಾಜಕಾರಣಿ ಇದಾರಲ್ಲ, ಸ್ಟೈಲಿಶ್ ಅವರು ಅಂತ ಕೇಳ್ದ. ಅಂದರೆ ಇವರು ಅಷ್ಟು ಪ್ರಸಿದ್ಧಿಯಾಗಿದ್ದಾರೆ ಅನ್ನೋಕ್ಕೆ ನಮ್ಗೆ ಹೆಮ್ಮೆ ಅನ್ಸ್ಕೊಳತ್ತೆ. ಅಂತ ಒಂದು ಕಲರ್ಫುಲ್ ರಾಜಕಾರಣ ಜೊತೆಗೆ ಅಭಿವೃದ್ಧಿಯನ್ನೇ ತಮ್ಮ ಜೀವಾಳ ಅಂತ ಮಾಡ್ಕೊಂಡಿದ್ದಾರೆ. ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನವನ್ನು ಇವತ್ತು ತಂದು ಯಾರೂ ಸಹ ಒಂದು ಒಂದು ಬೆಟ್ಟು ತೋರಿಸದೇ ಇರೋ ರೀತಿಯಲ್ಲಿ ಶಾಸಕರಾಗಿ ತಮ್ಮ ಕೆಲಸವನ್ನು ನಿರ್ವಹಿಸ್ತಿರುವ ಇವರಿಗೆ ಹೆಚ್ಚಿನ ಆಯುರಾರೋಗ್ಯವನ್ನು ದೇವರು ಕರುಣಿಸಲಿ ಅಂತ ಮತ್ತೊಮ್ಮೆ ಕೇಳ್ತಾ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಿದ್ದೀನಿ. ನಮಸ್ಕಾರ ಸರ್.
ಆನಂದಪುರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಗಜೇಂದ್ರ ಅವರು ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿರುತ್ತಾರೆ.
ಕ್ಷೇತ್ರದ ಜನಪ್ರಿಯ ಶಾಸಕರು, ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರಿಗೆ ಆನಂದಪುರ ಕಾಂಗ್ರೆಸ್ ಘಟಕದ ವತಿಯಿಂದ ಹಾಗೂ ಜನತೆಯ ಪರ ಜನತೆಯ ವತಿಯಿಂದ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ. ಹಾಗೂ ಈ ಕ್ಷೇತ್ರದಲ್ಲಿ ಶಾಸಕರಾಗಿ ಯಾವುದೇ ಪಕ್ಷ ಭೇದ ಇಲ್ಲದೆ ಎಲ್ಲರನ್ನೂ ಸಮಾನವಾಗಿ ಕಾಣುತ್ತಿರುವ ಈ ಕ್ಷೇತ್ರದ ಶಾಸಕರು ಶ್ರೀ ಸನ್ಮಾನ್ಯ ಗೋಪಾಲಕೃಷ್ಣ ಬೇಳೂರವರು ಮುಂದಿನ ಅವರ ರಾಜಕೀಯ ಜೀವನ ಉಜ್ವಲವಾಗಿರಲಿ ಹಾಗೂ ಮುಂದಿನ ದಿನಗಳಲ್ಲಿ ಅವರಿಗೆ ಒಂದು ಮಂತ್ರಿ ಸ್ಥಾನ ಲಭಿಸಲಿ ಅಂತ ಹೇಳ್ತಾ, ಅವರ ಹುಟ್ಟುಹಬ್ಬಕ್ಕೆ ಮತ್ತೊಮ್ಮೆ ಹಾರ್ದಿಕ ಶುಭಾಶಯ ತಿಳಿಸ್ತಾ, ಎಲ್ಲರನ್ನೂ ಸಮಾನವಾಗಿ ಕಾಣುವ ಏಕೈಕ ವ್ಯಕ್ತಿ ಅಂದರೆ ಅದು ಗೋಪಾಲಕೃಷ್ಣ ಬೇಳೂರು. ಅವರ ಜೀವನ ಮುಂದೆ ಸುಖಕರವಾಗಿರಲಿ ಅಂತ ಹೇಳ್ತಾ ಹಾರೈಸ್ತಾ ಇದ್ದೇನೆ. ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಅರಣ್ಯ ಕೈಗಾರಿಕಾ ನಿಗಮದ ಅಧ್ಯಕ್ಷರಾದಂಥ ಶ್ರೀ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಇಲ್ಲಿ ಅನಂತಪುರ ಘಟಕದ ಪರವಾಗಿ ಹಾಗೂ ಜನತೆಯ ಪರವಾಗಿ ಮತ್ತೊಮ್ಮೆ ಅವರಿಗೆ ಹಾರ್ದಿಕ ಶುಭಾಶಯವನ್ನು ಕೋರ್ತಿದ್ದೇವೆ. ಹಾಗೂ ಸಾರ್ವಜನಿಕ ಬದುಕಿನಲ್ಲಿ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ತಿರೋಂಥ, ಪಕ್ಷ ಭೇದ ಮರೆತು ಎಲ್ಲ ಅಭಿವೃದ್ಧಿ ಹರಿಕಾರರಾಗಿ ನ ಇದು ಶಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಗಳು ಸಿಕ್ಕು ಮುಂದೆ ಅವರು ಒಳ್ಳೆಯ ಮಂತ್ರಿನೂ ಆಗಲಿ ಅಂತ ಹೇಳ್ತಾ, ಅವರಿಗೆ ಮುಂದಿನ ಜನ್ಮದಿನದೊಳಗೆ ಒಳ್ಳೆಯ ಈ ಒಂದು ಮಂತ್ರಿ ಸ್ಥಾನ ಸಿಗಲಿ ಅಂತ ಹಾರೈಸ್ತಾ ಅವ್ರ ಹುಟ್ಟು.
ಬೇಳೂರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ ರಹಮತುಲ್ಲಾ, ತಾಲೂಕು ಪ್ರಮುಖರು.
ಪ್ರಿಯ ನಾಯಕರು, ಹೊಸಗರ ಸಾಗರ ಕ್ಷೇತ್ರದ ಶಾಸಕರು, ಕೈಗಾರಿಕಾ ಮತ್ತು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ಅಧ್ಯಕ್ಷರಾದ ಗೋಪಾಲಕೃಷ್ಣ ಬೇಳೂರು ಅವರಿಗೆ ಜನ್ಮದಿನದ ಶುಭಾಶಯಗಳು. ಸೊ ಗೋಪಾಲಕೃಷ್ಣ ಮುಂದಿನ ದಿನಗಳಲ್ಲಿ ಒಳ್ಳೆಯ ಸ್ಥಾನಮಾನ ಸಿಗಲಿ, ಒಂದು ಸಚಿವ ಸ್ಥಾನ ಸಿಗಬೇಕು ಅಂತ ನಮ್ಮೆಲ್ಲರ ಹಾರೈಕೆ. ಒಳ್ಳೆಯ ರೀತಿಯಲ್ಲಿ ಈಗ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಅಭಿವೃದ್ಧಿ ಪರ್ವ ಸ್ಟಾರ್ಟ್ ಆಗಿದೆ, ನಮ್ಮ ಊರಲ್ಲಿ ಸ್ಟಾರ್ಟ್ ಆಗಿದೆ. ನಮ್ಮ ಐದು ಪಂಚಾಯಿತಿಯಲ್ಲೂ ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡಿದ್ದೀರಿ, ಅಭಿವೃದ್ಧಿ ಹರಿಕಾರರಾಗಿದ್ದೀರಿ. ಮುಂದಿನ ದಿನಗಳಲ್ಲಿ ಬಂಗಾರಪ್ಪನವರ ಹೆಸರನ್ನು ನೀವು ಉಳಿಸ್ತೀರಿ. ಇದು ನಿಮಗೆ ಆರ್ಥಿಕ ಶುಭಾಶಯಗಳು.
ಬೇಳೂರು ಗೋಪಾಲಕೃಷ್ಣರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ತಿಳಿಸಿದ ಮಹಿಳಾ ಕಾಂಗ್ರೆಸ್ ಘಟಕದ ಪ್ರಮುಖರಾದ ಭಾಗ್ಯ ಅಶೋಕ್.
ನೆಚ್ಚಿನ ಶಾಸಕರಾದ ಬೆಳ್ಳೂರು ಗೋಪಾಲಕೃಷ್ಣ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ. ನಗರ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಬೆಳ್ಳೂರು ಸಾಹೇಬ್ರ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅಭಿವೃದ್ಧಿ ಕೆಲಸಗಳನ್ನು ಮಾಡುತ್ತಿರುವಂಥ ನಮ್ಮ ನೆಚ್ಚಿನ ಸಾಹೇಬರಿಗೆ ಮತ್ತು ಎಲ್ಲ ಸರ್ವಧರ್ಮಗಳನ್ನು ಪ್ರೀತಿಸುವಂಥ ನಮ್ಮ ನೆಚ್ಚಿನ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇನೆ.
ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಸಾಗರ ಹೊಸನಗರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರ ಹುಟ್ಟುಹಬ್ಬದ ಪ್ರಯುಕ್ತ ಸಿಹಿಯನ್ನು ವಿತರಿಸಿದ ಸಂದರ್ಭದಲ್ಲಿ ಈ ಸಂದರ್ಭದಲ್ಲಿ ಪಕ್ಷದ ಪ್ರಮುಖರಾದ ರವಿಕುಮಾರ್ ಡಿ ಎನ್, ಬಗರಕುಂ ಸಮಿತಿಯ ಸದಸ್ಯರು ಹಾಗೂ ಉಮೇಶ್ ಎನ್, ತಾಲೂಕು ಸಮಿತಿಯ ಸದಸ್ಯರು, ಗಜೇಂದ್ರ, ಗ್ರಾಮ ಪಂಚಾಯಿತಿ ಸದಸ್ಯರು, ಘಟಕದ ಅಧ್ಯಕ್ಷರು, ಪಕ್ಷದ ಕಾರ್ಯಕರ್ತರಾದ ಭಾಗ್ಯ ಅಶೋಕ್, ರಹಮತುಲ್ಲಾ, ಈಶ್ವರ್ ಎಂ ಎಲ್ ಎ, ಮಂಜು ದಾಸ್ಕೊಪ್ಪ, ಗುಂಡ ಮಹೇಶ್, ಸಂತೋಷ್, ಕೆಪಿಎಸ್ಸಿ ಶಾಲೆಯ ಪ್ರಾಂಶುಪಾಲರಾದ ರವಿಶಂಕರ್, ಉಪ ಪ್ರಾಂಶುಪಾಲರಾದ ಈಶ್ವರಪ್ಪ ಹಾಗೂ ಪಕ್ಷದ ಕಾರ್ಯಕರ್ತರು ಹಾಜರಿದ್ದರು. Bishma Patha ಯೂಟ್ಯೂಬ್ ಚಾನಲ್ನಿಂದ ಜನಪ್ರಿಯ ಶಾಸಕರಾದ ಗೋಪಾಲಕೃಷ್ಣ ಬೇಳೂರವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.